ಕರ್ನಾಟಕ ಪತ್ರಕರ್ತರ ಸಹಕಾರ ಸಂಘದ 75 ವರ್ಷಗಳ ಈ ಸಂಭ್ರಮಾಚರಣೆ ಸಂದರ್ಭದಲ್ಲಿ ಭಾಗಿಯಾಗಿರ್ತಕ್ಕಂಥ ತಮ್ಮೆಲ್ಲರನ್ನೂ ಕೂಡ ಅತ್ಯಂತ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ, ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀಲಿಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿರ್ತಕ್ಕಂಥ ಎಲ್ಲರನ್ನೂ ಕೂಡ ನೆನಪು ಮಾಡ್ಕೊಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಿಮ್ಮೆಲ್ಲರನ್ನೂ ಕೂಡ ಮೊದಲಿಗೆ ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಪತ್ರಕರ್ತರ ಸಹಕಾರ ಸಂಘ ಅನ್ನೋದು ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಕಾರ್ಯಸೂಚಿಯೊಂದಿಗೆ ಎಲ್ಲರ ಹಿತವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಎಲ್ಲರೂ ಒಳಗೊಳ್ಳುವಿಕೆಯ ಮನಸ್ಥಿತಿಯೊಂದಿಗೆ ಒಂದು ನಿರ್ದಿಷ್ಟವಾದಂಥ ಕಾರ್ಯಕ್ರಮವನ್ನು ಜಾರಿ ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ ನಮ್ಮ ಹಿರಿಯ ಮಹನೀಯರು ಒಂದು ಸ್ಪಷ್ಟವಾಗಿರ್ತಕ್ಕಂಥ ಗುರಿಯೊಂದಿಗೆ ಸಂಘವನ್ನು ಕಟ್ಟಿದ್ರು. ಈ ಸಂಘ ಬೇರೆ ಬೇರೆ ಮಜಲುಗಳನ್ನು ಪಡೆದುಕೊಂಡ್ರು ಕೂಡ ಅಂತಿಮವಾಗಿ ಪತ್ರಕರ್ತರ ಆಶೋತ್ತರಗಳಿಗೆ ಪೂರಕವಾಗಿ ನಿಲ್ತಕ್ಕಂಥ, ಅವ್ರನ್ನ ಆರ್ಥಿಕವಾಗಿ ಇನ್ನಷ್ಟು ಬಲಗೊಳಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ, ಈ ಒಂದು ಸಂಘ ಕಟ್ಟಲಿಕ್ಕೆ ಯಾರ್ಯಾರು ಸಹಕಾರವನ್ನು ಮಾಡಿದ್ರು ಆ ಎಲ್ಲರನ್ನೂ ಕೂಡ ಈಗಿರ್ತಕ್ಕಂಥ ಆಡಳಿತ ಮಂಡಳಿ ಅತ್ಯಂತ ಪ್ರೀತಿಪೂರ್ವಕವಾಗಿ ಅವರಿಗೆ ಗೌರವಗಳನ್ನು ಸಲ್ಲಿಸುತ್ತೆ. ಮತ್ತು 75 ವರ್ಷಗಳ ಈ ಸಾರ್ಥಕ ಸಂಭ್ರಮದಲ್ಲಿ ನಿಮ್ಮೆದುರು ನಿಂತು ನಾವೆಲ್ಲರೂ ಕೂಡ ಒಂದು ಸಂಭ್ರಮಾಚರಣೆ ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿಯಾಗಿದ್ದಕ್ಕೆ ಅತ್ಯಂತ ಸಂತಸವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದೇನೆ. ಕರ್ನಾಟಕ ಪತ್ರಕರ್ತರ ಸಹಕಾರ ಸಂಘದ ಈ 75 ವರ್ಷಗಳ ಈ ಸಂಭ್ರಮಾಚರಣೆ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಸಚಿವರಾಗಿರುವಂಥ ರಾಮಲಿಂಗಾರೆಡ್ಡಿಯವರು ಆಗಮಿಸುವ ಮೂಲಕ ನಮ್ಮ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು ಮತ್ತು ನಾವು ಕರೆದ ತಕ್ಷಣ ಅವರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ತಕ್ಕಂಥ ಎಲ್ಲರೊಂದಿಗೂ ಕೂಡ ಬೆರೀತಕ್ಕಂಥ ಸಮಯಾವಕಾಶನ ಮೀಸಲಿಟ್ಟಿದ್ದಕ್ಕೆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿಕ್ಕೆ ಮುಂದಾಗಿದ್ದಕ್ಕೆ ಅವರನ್ನ ಅತ್ಯಂತ ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ಇರ್ಬೋದು ಮತ್ತು ಪತ್ರಕರ್ತರ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ಸರ್ಕಾರ ಮತ್ತು ಪತ್ರಕರ್ತರ ಮಧ್ಯೆ ಒಂದು ಸೇತುವೆಯಾಗಿ ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ಪ್ರಯತ್ನ ಮೂಲಕ ಅದನ್ನು ಸಾಕಾರಗೊಳಿಸುವಂಥ ಮತ್ತು ಆ ಸಮಸ್ಯೆಯನ್ನು ಪರಿಹಾರ ಮಾಡ್ತಕ್ಕಂಥ ಒಂದು ದಿಟ್ಟವಾದ ಪ್ರಯತ್ನ ಸದಾಕಾಲ ಮಾಡ್ತಾ ಇರತಕ್ಕಂಥ ನಮ್ಮ ಹಳೆಯ ನಿರ್ದೇಶಕರು ಮತ್ತು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ಆಗಿರ್ತಕ್ಕಂಥ ಪ್ರಭಾಕರ್ ಸರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತ ಮಾಡ್ತೇನೆ.
ಈ ಬಾರಿನೂ ನಾವು 1.25 ಕೋಟಿಯಷ್ಟು ಸುಸ್ತಿ ಸಾಲ ವಸೂಲಿ ಮಾಡಿದ್ದೀವಿ. ಇಂಥ ಸಂಕಷ್ಟ ಕಾಲದಲ್ಲೂ ನಮ್ಮ ಸಂಸ್ಥೆ ಈ ಬಾರಿ 65 ಲಕ್ಷ ರೂಪಾಯಿ ಲಾಭ ಮಾಡಿದೆ. ಅದಕ್ಕೆ ನಮ್ಮ ಸಂಘದ ಸದಸ್ಯರು ಕೊಡುಗೆ ತುಂಬ ಇದೆ. ಹಾಗಾಗಿ ಅವರು ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸಿ. ಇನ್ನೊಂದು ಸಂತೋಷದ ವಿಚಾರ ಏನಂದರೆ, ನಮ್ಮ ಪಬ್ಲಿಕ್ ಟಿವಿ ರಂಗಣ್ಣವರು ಕಟ್ಟಡ ಕಟ್ಟಿದ್ರು. ಅವ್ರಿಗೊಂದು ಅಳುಕಿತ್ತು, ನಾನೆಲ್ಲ ಮಾಡಿದೆ ರೀ, ಅದೊಂದು ಲಿಫ್ಟ್ ಹಾಕ್ಸೋಕೆ ಹೋಗಲಿಲ್ಲ ಅಂತ ಹೇಳ್ತಾ ಇದ್ರು. ಅದನ್ನು ಅದಾದ ನಂತರ ಎಷ್ಟೋ ಜನ ಬಂದರು, ಪಾಪ ಅವರು ಪ್ರಯತ್ನ ಪಟ್ಟಿರ್ತಾರೆ, ಸಾಧ್ಯ ಆಗಲಿಲ್ಲ. ನಮ್ಮ ಅದೃಷ್ಟ ಏನು ಅಂದರೆ, ನಮ್ಮ ಕಾಲದಲ್ಲಿ ನಾವು ಲಿಫ್ಟ್ ಆಗೋಂಥ ಸೌಭಾಗ್ಯ ನಮ್ಗೆ ದೊರಕ್ಬತ್ತು. ಅದರೊಳಗೆ ನಮ್ಮ ಈ ಕಾರ್ಯಕ್ಕೆ ತುಂಬ ಹೆಚ್ಚಿಗೆ ಸಹಕರಿಸಿದವರು ನಮ್ಮ ಹಿರಿಯ ಸದಸ್ಯರಾದ ರಮೇಶ್ ಹಿರೇಜಂಬೂರವರು. ಅವ್ರ ಸಹಕಾರದಿಂದ ನಾವಿವತ್ತು ಲಿಫ್ಟ್ ಅಳವಡಿಸಿದ್ದೀವಿ. ಅದರೊಳಗೂ ನಮ್ಮ ತುಂಬ ಹಿರಿಯ ಸದಸ್ಯರು ಹೇಳ್ತಾ ಇದ್ರು, ಏನೋ ಏನೋ ಮಾಡಿದ್ದೀರ, ನಾವು ಡಿವಿಡೆಂಡ್ ತಗೊಳಕ್ 3 ಫ್ಲೋರ್ ಹತ್ತಕ್ಕಾಗಲ್ಲ ಅಂತ ಇದ್ರು. ಹತ್ತ ಅಂತ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ದಯವಿಟ್ಟು ನೀವೆಲ್ಲರೂ ಬರಬೇಕು, ಬಂದು ನಮ್ಮ ಕೆಲಸ ನೋಡಬೇಕು. ನಮಗೇನು ಸಲಹೆ ಸೂಚನೆ ಅಂದರೆ ನೀವು ಧೈರ್ಯವಾಗಿ ಹೇಳ್ಬೋದು. ನೀವು ಹೇಳಿ ಸಲಹೆ ಸೂಚನೆಗೆ ನಾವು ನಡ್ಕೊತಾ ಇದ್ದೀವಿ. ಆಮೇಲೆ ಸಹ ಇನ್ನೊಂದು ವಿಷಯ ಏನು ಹೇಳ್ಬೇಕಂದ್ರೆ, ಅದು ಪತ್ರಕರ್ತರಾಗಿದೆ ಅನಿವಾರ್ಯ ಸಂದರ್ಭ. ಕೊನೆಗೆ ನನ್ನ ಜೀವನ ಕೊಟ್ಟಿದ್ದು ಇದೇ ಪತ್ರಿಕೋದ್ಯಮ. ಈ ಪತ್ರಿಕೋದ್ಯಮ ನನ್ನ ಕೈಲಾದ ಏನೋ ಒಂಚೂರು ಅಳಿಲು ಸೇವೆ ಮಾಡಬೇಕು ಅಂತ ನಾನು ಭಾರಿ ಇಷ್ಟಪಟ್ಟಿದ್ದೆ. ಅದನ್ನು ಅದೇನುಗಳಿಗೇನೋ ಸ್ನೇಹಿತರು ಇದು ನಾನು ಎಷ್ಟೋ ಜನ ಗೊತ್ತೇ ಇಲ್ಲ, ನಿಮ್ಮಲ್ಲಿ ಎಷ್ಟೋ ಜನ ಗೊತ್ತಿರಲಿಲ್ಲ ರಮೇಶ್ ಬಳ್ಳಿ ಯಾರು ಅಂದರೆ. ಬಟ್ ನನ್ನ ಅದೃಷ್ಟ, ನನ್ನ ಸ್ನೇಹಿತರ ಸಹಕಾರದಿಂದ ಫಸ್ಟ್ ಟೈಮ್ ಎಲೆಕ್ಷನ್ ನಿಂತೆ, ಫಸ್ಟ್ ಟೈಮ್ ಗೆದ್ದೆ, ಫಸ್ಟ್ ಟೈಮ್ ಅಧ್ಯಕ್ಷ ಆಗೋದೆ. ಇಂಥ ಸಂದರ್ಭದಲ್ಲಿ ನಮ್ಗೆ ಇಷ್ಟೆಲ್ಲ ಇಂಥವ್ರು ಈ ಸ್ಥಾನಕ್ಕೆ ತಂದು ಕೂರಿಸಿದಾರಲ್ಲ, ಈ ಸ್ಥಾನಕ್ಕೆ ಕೂರಿಸ್ಮೇಲೆ ನಾವು ಏನಾರು ಮಾಡಲೇಬೇಕು. ಹಾಗಾಗಿ ನಾನು ನನ್ನ ಅನ್ನ ಕೊಟ್ಟಿದ್ದು ಈ ಸಂಜೆ ಎಷ್ಟು ಬೆಲೆ ಕೊಡ್ತೀನೋ ಅದ ನಂತರ ನಾನು ನಮ್ಮ ಸೊಸೈಟಿಗೆ ಹೆಚ್ಚು ಬೆಲೆ ಕೊಡ್ತಾ ಇರೋದು. ಸರ್, ಒಂದೊಂದು ಭರವಸೆ ಕೊಡ್ತೀನಿ, 1 ರೂಪಾಯಿ ನಮ್ಮಲ್ಲಿ ಲೋಪದೋಷ ಆಗಕ್ಕೆ ನಾನು ಬಿಟ್ಟಿಲ್ಲ. ಬಟ್ ಸಾಲ ವಸೂಲಾತಿ ಮಾತ್ರ ನಾವು ಒಂಚೂರು ಕಠಿಣ ನಿಲುವು ತಗೊಂಡೇ ತಗೊಂತೀವಿ. ಅದು ಯಾರೇ ಇರ್ಬೋದು, ಪಾಪ ನಮ್ಮ ಹಿರಿಯ ಸದಸ್ಯರು ಇದ್ದಾರೆ. ಸದಾ ಸಂದರ್ಭ
ಅಥವಾ ಮದುವೆ ನಾವು ಸಾಲ ಸೌಲಭ್ಯ ಕಲ್ಪಿಸ್ತಾನೆ ಬಂದಿದ್ದೀವಿ.
ಪತ್ರಕರ್ತರಿಗೆ ಏನಾದರೂ ಸಾಲ ಬೇಕು ಅಂದಾಗ, ಕಷ್ಟ ಆದಾಗ ತಕ್ಷಣ ಜ್ಞಾಪಕ ಬರೋದು ಸೊಸೈಟಿನ. ಸೊಸೈಟಿಗೆ ಹೋಗಿ ಫಸ್ಟು ಒಂದು ಕೈ ಸಾಲ ತಗೊಳ್ತಾರೆ. ಅದು ಸಾಕಾಗಿಲ್ಲ ಅಂತಂದರೆ ದೊಡ್ಡ ಮೊತ್ತದ ಸಾಲಕ್ಕೆ ಅರ್ಜಿ ಹಾಕ್ತಾರೆ. ಹೀಗಾಗಿ ಪತ್ರಕರ್ತರು ನಮ್ಮ ಸೊಸೈಟಿಯನ್ನು ಯಾವಾಗಲೂ ಕೂಡ ನೆನಪು ಮಾಡ್ಕೊಳ್ತಾನೆ ಇರ್ತಾರೆ. ನಮ್ಮ ಸಹಕಾರ ವಲಯದಲ್ಲಿ ಕರ್ನಾಟಕ ಪತ್ರಕರ್ತರ ಸಹಕಾರ ಸಂಘ ಇವತ್ತು ಒಂದು ಪ್ರಮುಖವಾದಂತಹ ಸ್ಥಾನವನ್ನು ವಹಿಸಿದೆ. ಸಹಕಾರ ರಂಗದ ಬಗ್ಗೆ ಹೇಳೋದಾದರೆ, ನಮ್ಮಲ್ಲಿ ಏನಿದ್ದಾರೆ ದುಡಿಯುವ ಜನರು ಅವರ ಆರ್ಥಿಕ ಸ್ವಾತಂತ್ರ್ಯಕ್ಕಾಗಿಯೇ ಒಂದು ಸಹಕಾರ ಚಳವಳಿಯನ್ನು ಹುಟ್ಟುಹಾಕಲಾಯಿತು. ನಮ್ಮ ದೇಶದಲ್ಲಿ ಸಂವಿಧಾನ ಜಾರಿಗೆ ಬರೋಕ್ಕೆ ಮೊದಲೇ ಸಹಕಾರ ಕಾಯ್ದೆ ಜಾರಿಯಾಗಿತ್ತು. ನಾವು ನೋಡಿರ್ಬೋದು, ನೋಟ್ ಬ್ಯಾನ್ ಆದಾಗ ಆರ್ಥಿಕ ಕುಸಿತ ಉಂಟಾಗಿ ಹಲವಾರು ಜನ ಸಂಕಷ್ಟಕ್ಕೊಳಗಾದರು. ಅಂಥ ಸಂದರ್ಭದಲ್ಲಿ ಆ ಸಂಕಷ್ಟಕ್ಕೊಳಗಾದ ಜನರ ನೆರವಿಗೆ ಬಂದಿದ್ದು ಮತ್ತು ಅವರನ್ನು ಕಾಪಾಡಿದ್ದ ಈ ಸಹಕಾರ ಚಳವಳಿ. ಆದರೆ ಏಕೇನೋ ಗೊತ್ತಿಲ್ಲ, ಈ ರಾಷ್ಟ್ರೀಯ ಬ್ಯಾಂಕ್ಗಳವ್ರು ಮಾತ್ರ ಪತ್ರಕರ್ತರು ಕಂಡ್ರೆ ಸ್ವಲ್ಪ ಅಸಡ್ಡೆ. ಅವರು ಯಾವುದಕ್ಕೆ ಸಾಲಕ್ಕೆ ಅಥವಾ ಹೌಸಿಂಗ್ ಲೋನ್ ಯಾವುದಕ್ಕೆ ಅರ್ಜಿ ಹಾಕಿದ್ರು ಕೂಡ ಪತ್ರಕರ್ತರು ಅಂತಂದರೆ ಸ್ವಲ್ಪ ಸ್ಕ್ರೂಟಿನಿ ಜಾಸ್ತಿ ಮಾಡ್ತಾರೆ, ರಿಜೆಕ್ಟೇ ಮಾಡ್ಬಿಡ್ತಾರೆ ಒಂದೊಂದ್ಸತಿ. ಹೀಗಾಗಿ ಪತ್ರಕರ್ತರು ಅಂತಂದರೆ ರಾಷ್ಟ್ರೀಯ ಬ್ಯಾಂಕ್ಗಳ ಪಾಲಿಗೆ ಒಂದು ರೀತಿಯ ಹೊರಗಿನವರು ಅಂತಲೇ ಅರ್ಥ. 2016ರಲ್ಲಿ ನೋಟು ನಿಷೇಧ ಜಾರಿಯಾದಾಗ ಮೊದಲು ಹೇಳ್ದಂಗೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ತುಂಬ ಕೆಟ್ಟೋಗಿತ್ತು. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಆರ್ಥಿಕ ಪರಿಸ್ಥಿತಿ ಕುಸಿದೇ ಇರೋ ಥರ ನೋಡಿಕೊಂಡಿದ್ದು ನಮ್ಮ ಈ ಸಹಕಾರ ತತ್ವ ಮತ್ತು ಸಹಕಾರ ಚಳುವಳಿಯ ಮೌಲ್ಯಗಳೇನೆ. ಅದನ್ನು ನಾವು ಯಾವತ್ತೂ ಕೂಡ ಮರಿಬಾರದು. ದೇಶದ ಸ್ವಾತಂತ್ರ್ಯ ಚಳುವಳಿಯ ಜೊತೆ ಜೊತೆಗೇನೆ ನಮ್ಮ ದೇಶದ ಸಹಕಾರ ಚಳುವಳಿ ಕೂಡ ಆರಂಭವಾಯಿತು. ಮಹಾತ್ಮ ಗಾಂಧೀಜಿಯವರು 1920ರಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ಕರೆ ಕೊಟ್ಟರು. ಅಸಹಕಾರ ಚಳುವಳಿಗೆ ಅವರು ಕರೆ ಕೊಡುವ ಮೊದಲೇ 1904ರಲ್ಲಿ ನಮ್ಮಲ್ಲಿ ಸಹಕಾರ ಕಾಯ್ದೆ ಜಾರಿಯಾಗಿತ್ತು. ಈ ದುಡಿಯುವ ವರ್ಗಗಳ ಆರ್ಥಿಕ ಸ್ವಾತಂತ್ರ್ಯಕ್ಕಾಗಿ ನಡೆದಂತಹ ಸಹಕಾರ ಚಳುವಳಿಯ ಭಾಗವಾಗಿ ಇವತ್ತು ಪತ್ರಕರ್ತರ ಸಂಘ ಕೂಡ ಅಂದಿನ ದಿನಗಳಲ್ಲಿ ಜನ್ಮ ತಾಳಿತು. ಈ ಸಂಘದ ಸ್ಥಾಪನೆಗೆ ಹಲವಾರು ಜನ ಕಾರಣಕರ್ತರು, ನಮ್ಮ ಹಿರಿಯ ಪತ್ರಕರ್ತರುಗಳು ಬಹಳ ಮುತುವರ್ಜಿ ವಹಿಸಿ ಸಂಘವನ್ನು ಕಟ್ಟಿ ಆಲದ ಮರದ ರೀತಿಯಲ್ಲಿ ಬೆಳೆಸಿದ್ದಾರೆ. ಈ ಆಲದ ಮರದ ಕೆಳಗೆ ಸಾವಿರಾರು ಜನ ಪತ್ರಕರ್ತರು ಇವತ್ತು ಆಶ್ರಯವನ್ನು ಪಡ್ಕೊಂಡಿದ್ದಾರೆ. ಸಹಕಾರ ಸಂಘಗಳು, ಸ್ವಸಹಾಯ ಸಂಘಗಳ ಚಳುವಳಿಕೆಗಳು ಇಂದಿರಾ ಗಾಂಧಿಯವರ ಬ್ಯಾಂಕ್ಗಳ ರಾಷ್ಟ್ರೀಕರಣ ಕೂಡ ಒಂದು ರೀತಿಯಲ್ಲಿ ಪ್ರೇರೇಪಣೆಯನ್ನು ಆಗಿದ್ದವು. ಪರಸ್ಪರ ಅನ್ನುವುದು ಸರ್ಕಾರ ತತ್ವದ ಒಂದು ಮೂಲ, ಅದು ಮೌಲ್ಯ ಕೂಡ ಆಗಿದೆ. ಪತ್ರಿಕೋದ್ಯಮದ ಮೂಲ ಮಂತ್ರವೂ ಕೂಡ ಇದೇ ಆಗಿದೆ ಅನ್ನೋದನ್ನು ನಾವು.